ಪ್ರಶ್ನೆ 1: ಭಾರತದ ಯಾವ ನಗರವನ್ನು ಸರೋವರಗಳ ನಗರ ಎಂದು ಕರೆಯುತ್ತಾರೆ? A Jaipur, B Jodhpur, C Udaipur, D Nagpur. ಸರಿ ಉತ್ತರ ಸಿ ಉದಯಪುರ. ಪ್ರಶ್ನೆ 2: ಕಾಲಿನ ಎರಡನೇ ಬೆರಳು ಉದ್ದವಿದ್ದರೆ ಏನು ಅರ್ಥ? ಎ ಅದೃಷ್ಟವಂತರು, ಬಿ ಬುದ್ಧಿವಂತರು, ಸಿ ಸದಾ ಅನಾರೋಗ್ಯ, ಡಿ ಹೆಚ್ಚು ಲೈಂಗಿಕ ಆಸಕ್ತಿ. ಸರಿ ಉತ್ತರ ಎ ಅದೃಷ್ಟವಂತರು, ಬಿ ಬುದ್ಧಿವಂತರು. ಪ್ರಶ್ನೆ 3: ಯಾವ ಆಹಾರವನ್ನು ಪದೇ ಪದೇ ಬಿಸಿ ಮಾಡುವುದರಿಂದ ಹೃದಯಾಘಾತಕ್ಕೆ ಕಾರಣವಾಗುತ್ತದೆ? ಎ ತರಕಾರಿ, ಬಿ ಮಾಂಸ, ಸಿ ತುಪ್ಪ, ಡಿ ಎಣ್ಣೆ. ಸರಿ ಉತ್ತರ ಡಿ ಎಣ್ಣೆ. ಪ್ರಶ್ನೆ 4: ಪ್ರಪಂಚದ ಅತಿ ದೊಡ್ಡ ದೇಶ ಯಾವುದು? A Bharat, B Russia, C America, D Japan. ಸರಿ ಉತ್ತರ ಬಿ ರಷ್ಯಾ. ಪ್ರಶ್ನೆ 5: ಐಸ್ ಕ್ರೀಮ್ ತಿನ್ನುವುದರಿಂದ ಏನಾಗುತ್ತದೆ? ಎ ತೂಕ ಹೆಚ್ಚು, ಬಿ ಲೋ BP, C ವೀರ್ಯಾಣು ಹೆಚ್ಚುತ್ತದೆ, ಡಿ ತೂಕ ಕಡಿಮೆ. ಸರಿ ಉತ್ತರ ಎ ತೂಕ ಹೆಚ್ಚು, ಸಿ ವೀರ್ಯಾಣು ಹೆಚ್ಚುತ್ತದೆ. ಪ್ರಶ್ನೆ 6: ಹೊಟ್ಟೆಯಲ್ಲಿ ಹುಣ್ಣುಗಳನ್ನು ಹೋಗಲಾಡಿಸಲು ಯಾವ ಆಹಾರವನ್ನು ಸೇವಿಸಬೇಕು? ಎ ಬಾಳೆಹಣ್ಣು, ಬಿ ಕಾಫಿ, ಸಿ ಮೊಸರು, ಡಿ ಓಟ್ಮೀಲ್. ಸರಿ ಉತ್ತರ ಎ ಬಾಳೆಹಣ್ಣು, ಸಿ ಮೊಸರು, ಡಿ ಓಟ್ಮೀಲ್. ಪ್ರಶ್ನೆ 7: ಪುರುಷರಲ್ಲಿ ಗಡ್ಡದ ಬೆಳವಣಿಗೆಗೆ ಯಾವುದು ಸಹಾಯ ಮಾಡುತ್ತದೆ? ಎ ಕೊಬ್ಬರಿ ಎಣ್ಣೆ, ಬಿ ಟೀ ಟ್ರೀ ಎಣ್ಣೆ, ಸಿ ರೋಸ್ಮೆರಿ, ಡಿ ಸೆಣಬಿನ ಎಣ್ಣೆ. ಸರಿ ಉತ್ತರ ಡಿ ಸೆಣಬಿನ ಎಣ್ಣೆ. ಪ್ರಶ್ನೆ 8: ಸಿಲ್ವರ್ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಎ ಮೊಟ್ಟೆ, ಬಿ ಕೃಷಿ, ಸಿ ರಾಗಿ, ಡಿ ಹಾಲು. ಸರಿ ಉತ್ತರ ಎ ಮೊಟ್ಟೆ. ಪ್ರಶ್ನೆ 9: ಹಾವಿನ ವಿಷವನ್ನು ಯಾವ ಕಾಯಿಲೆಗೆ ಔಷಧವನ್ನಾಗಿ ಉಪಯೋಗಿಸಲಾಗುತ್ತದೆ? ಎ ಕಿಡ್ನಿ ಸಮಸ್ಯೆ, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ಯಾವುದೂ ಅಲ್ಲ. ಸರಿ ಉತ್ತರ ಎ ಕಿಡ್ನಿ ಸಮಸ್ಯೆ, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ. ಪ್ರಶ್ನೆ 10: ಪ್ರತಿದಿನ ವಾಕಿಂಗ್ ಮಾಡುವುದರಿಂದ ನಮ್ಮ ದೇಹಕ್ಕೆ ಏನು ಲಾಭ? ಎ ತೂಕ ಇಳಿಕೆ, ಬಿ ಸದಾ ಉತ್ಸಾಹ, ಸಿ ಹೃದಯ ಆರೋಗ್ಯ, ಡಿ ಮೇಲಿನ ಎಲ್ಲವೂ.
ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 11: ಕ್ಯಾರೆಟ್ ಹಲ್ವಾ ತಿನ್ನುವುದರಿಂದ ಏನಾಗುತ್ತದೆ? ಎ ಕಣ್ಣಿನ ಆರೋಗ್ಯ, ಬಿ ಚರ್ಮದ ಆರೋಗ್ಯ, ಸಿ ಶುಗರ್, ಡಿ ದಂತಕೂಳಿ. ಸರಿ ಉತ್ತರ ಎ ಕಣ್ಣಿನ ಆರೋಗ್ಯ, ಬಿ ಚರ್ಮದ ಆರೋಗ್ಯ. ಪ್ರಶ್ನೆ 12: ಇಡ್ಲಿ, ದೋಸೆ ಹೆಚ್ಚಾಗಿ ತಿನ್ನುವುದರಿಂದ ಏನಾಗುತ್ತದೆ? ಎ ತೂಕ ಇಳಿಕೆ, ಬಿ ರಕ್ತದೊತ್ತಡ, ಸಿ ಮಲಬದ್ಧತೆ, ಡಿ ಉರಿಯೂತ. ಸರಿ ಉತ್ತರ ಬಿ ರಕ್ತದೊತ್ತಡ, ಸಿ ಮಲಬದ್ಧತೆ. ಪ್ರಶ್ನೆ 13: ಹಳದಿ ಬಟ್ಟೆ ಧರಿಸುವುದನ್ನು ಯಾವ ದೇಶದಲ್ಲಿ ನಿಷೇಧಿಸಲಾಗಿದೆ? A Nigeria, B Malaysia, C Japan, D ಉತ್ತರ ಕೊರಿಯಾ. ಸರಿ ಉತ್ತರ ಬಿ ಮಲೇಷ್ಯಾ. ಪ್ರಶ್ನೆ 14: ಯಾವ ಆಹಾರ ತಿನ್ನುವುದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ? ಎ ಕೆಂಪು ಮಾಂಸ, ಬಿ ಡೈರಿ ಉತ್ಪನ್ನ, ಸಿ ಹುರಿದ ಆಹಾರ, ಡಿ ಕೂಲ್ ಡ್ರಿಂಕ್ಸ್. ಸರಿ ಉತ್ತರ ಎ ಕೆಂಪು ಮಾಂಸ, ಸಿ ಹುರಿದ ಆಹಾರ, ಡಿ ಕೂಲ್ ಡ್ರಿಂಕ್ಸ್. ಪ್ರಶ್ನೆ 15: ಅಡುಗೆಯಲ್ಲಿ ಅರಿಶಿಣ ಬಳಸುವುದರಿಂದ ದೇಹದ ಮೇಲೆ ಆಗುವ ಪರಿಣಾಮವೇನು? ಎ ಚರ್ಮದ ಆರೋಗ್ಯ, ಬಿ ಜೀರ್ಣಕ್ರಿಯೆ ಸರಾಗ, ಸಿ ಆಂಟಿ ಆಕ್ಸಿಡೆಂಟ್, ಡಿ ಕೂದಲ ಆರೋಗ್ಯ. ಸರಿ ಉತ್ತರ ಎ ಚರ್ಮದ ಆರೋಗ್ಯ, ಬಿ ಜೀರ್ಣಕ್ರಿಯೆ ಸರಾಗ, ಸಿ ಆಂಟಿ ಆಕ್ಸಿಡೆಂಟ್.